ಕನ್ನಡ ನ್ಯೂಸ್ಗೆ ಸ್ವಾಗತ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ತುಂಬಾನೇ ರಂಗೇರಿದ್ದು ಹೈ ವೋಲ್ಟೇಜ್ ಕ್ಷೇತ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿಯೂ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿದೆ ಇಂದು ಕಾಂಗ್ರೆಸ್ ಅಭ್ಯರ್ಥಿ ಮುರುನಾಳ್ ಹೆಬ್ಬಾಳ್ಕರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಂಘದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂದರ್ಶನ ಮಾಡಿ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಚುನಾವಣೆ ಸಾಕಷ್ಟು ರಂಗೇರಿದೆ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೈವೋಲ್ಟೇಜ್ ಲೋಕಸಭಾ ಕ್ಷೇತ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕೈ ಅಹ್ ಕಲಿ ಆಗಿರ್ತಕ್ಕಂತ ಕೈ ಅಭ್ಯರ್ಥಿಗಳು ಆಗಿರ್ತಕ್ಕಂಥ ಶ್ರೀ ಮುರುಣಾಳ ಹೆಬ್ಬಾಳ್ಕರ್ ಸಾಹೇಬರು ಸಾಕಷ್ಟು ಒಂದ್ ರೀತಿ ಬಿರುಸಿನ ಪ್ರಚಾರ ಆರಂಭಿಸಿದ್ರೆ ವಿಶೇಷವಾಗಿ ಸಾಕಷ್ಟು ಮತ ಬೇಟೆ ಮಾಡ್ತಾ ಇದ್ರೆ ಸ್ವತಃ ನಮ್ಮ ಪತ್ರಿಕಾ ಸಮೂಹಕ್ಕೆ ಮುಣಾಳ ಹೆಬ್ಬಾಳ್ಕರ್ ನಮಸ್ಕಾರ ಯಾವ ರೀತಿ ನಡೀತಾ ಇದೆ ಸರ್ ಪ್ರಚಾರ ಎಲ್ರಿಗೂ ಮೊದ್ಲಾಗಿದ್ದೀ ನಮಸ್ಕಾರ ಪ್ರಚಾರ ಬಹಳ ಒಳ್ಳೆ ರೀತಿಯಾಗಿ ನಡೀತಾ ಇದೆ ಬಹಳ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ದಿನ ದಿನ ಜನರು ನಮ್ಮನ್ನ ತಮ್ ತಮ್ಮ ಏರಿಯಾಗೆ ಬನ್ನಿ ಬನ್ನಿ ಅಂತ ಹೇಳಿ ಸುಮಾರು ಕಡೆ ಕರಿತಾ ಇದ್ದಾರೆ ಹಾಗಾಗಿ ಒಬ್ಬ ಯುವಕ ಆದ್ಮೇಲೆ ಪ್ರತಿಯೊಂದು ಕಡೆ ಭೇಟಿ ಕೊಡೋದು ಪ್ರತಿಯೊಬ್ಬರ ಮನೆಗೆ ಹೋಗೋದು ಪ್ರತಿಯೊಬ್ಬರ ಊನಿಗೆ ಹೋಗೋದು ಒಂದು ನನ್ನ ಜವಾಬ್ದಾರಿ ಆಗಿದೆ ಪ್ರತಿಯೊಂದು ಕಡೆ ಭೇಟಿ ಕೊಡ್ತಾ ಇದ್ದೀನಿ ಪ್ರತಿಯೊಬ್ರು ಕೂಡ ಬಹಳ ಖುಷಿಯಿಂದ ಬರ ಮಾಡ್ಕೊಳ್ತಾ ಇದ್ದಾರೆ ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರ ದೊಡ್ಡ ಕ್ಷೇತ್ರ ಸಾಕಷ್ಟು ಒಂದ್ ರೀತಿ ಅಹ್ ಈ ಕಡೆ ಭಾಗದ ಜನತೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಿರೀಕ್ಷೆ ಮಾಡಿದರೆ ಸಾಕಷ್ಟು ನಿಮ್ಮ ರೂಪುರೇಷೆಗಳೇನ ಸರ್ ಬೆಳಗಾವಿ ಲೋಕಸಭಾ ಕ್ಷೇತ್ರ ಸಮಗ್ರ ಅಭಿವೃದ್ಧಿಗೆ ಸಮಗ್ರ ಅಭಿವೃದ್ಧಿಗೆ ರೂಪರೇಷೆ ಅಂದ್ರೆ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಬೇಕು ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇದೆ ನಮ್ಮಲ್ಲಿ ಇನ್ನೂ ಕೂಡ ಬೇಸಿಕ್ ಎಮ್ಯುನಿಟೀಸ್ ಪ್ರೊವೈಡ್ ಮಾಡೋದ್ರಲ್ಲಿ ನಮ್ಮ ಈ ಭಾಗದ ಏನು ಸಂಸದರನ್ನಾಗಿ ಹೋಗಿದ್ದಾರೆ ಕೇಂದ್ರ ಸರ್ಕಾರದ ಯೋಜನೆ ತರೋದ್ರಲ್ಲಿ ವಿಫಲರಾಗಿದ್ದಾರೆ ರೈಲ್ವೆ ಕನೆಕ್ಟಿವಿಟಿ ಆಗಿರ್ಬೋದು ಇವಾಗ ನಮ್ಮ ಯೋಜನೆಗಳು ಏನೇ ಆಗಲಿ ಪಕ್ಕದ ಜಿಲ್ಲೆಗೆ ಹೋಗ್ತವೆ ನಮ್ಮ ಬೆಳಗಾವಿ ಬರೀ ಹೆಸರಿಗೆ ಮಾತ್ರ ಎರಡನೇ ರಾಜಧಾನಿಯಾಗಿ ಉಳ್ಕೊಂಡಿದೆ ಇವಾಗ ಸೌತ್ ವೆಸ್ಟರ್ನ್ ರೈಲ್ವೆ ಜಂಕ್ಷನ್ ಅಂತ ದೊಡ್ಡದು ಅದು ಬಹಳ ವರ್ಷಗಳಿಂದ ಹುಬ್ಬಳ್ಳಿಯಲ್ಲಿದೆ ಹಾಗಾಗಿ ಒಂದೇ ಭಾರತ್ ಎಕ್ಸ್ಪ್ರೆಸ್ ಕೂಡ ಇವಾಗ ಹುಬ್ಬಳ್ಳಿಯಲ್ಲೇ ಅಲ್ಲಿಗೆ ಸೀಮಿತವಾಗಿದೆ ಐ ಐ ಟಿ ಆಗಿರ್ಬೋದು ಹೈಕೋರ್ಟ್ ಆಗಿರ್ಬೋದು ಇನ್ನೂ ಸುಮಾರು ವಿಷಯಗಳು ಅಥವಾ ಈಗ ಕೇಂದ್ರ ಸರ್ಕಾರದಿಂದ ಬರುವಂತ ಅನುದಾನಗಳು ನಮ್ಮಲ್ಲಿ ನೋಡಿ ಫಸ್ಟ್ ಗೇಟ್ ಆಗಿರ್ಬೋದು ಸೆಕೆಂಡ್ ಗೇಟ್ ಆಗಿರ್ಬೋದು ಇನ್ನೂ ಕೂಡ ಅದೇ ಪರಿಸ್ಥಿತಿ ನಾವು ಅದನ್ನ ನೋಡ್ತಾ ಇದೀವಿ ಹಾಗಾಗಿ ಬಹಳಷ್ಟು ವಿಚಾರಗಳಿದೆ ಬಹಳಷ್ಟು ವಿಚಾರ ಮಾಡಿ ನೋಡಿದ್ರೆ ಇಪ್ಪತ್ತು ವರ್ಷ ಹಿಂದ್ಗಡೆ ಹೋಗಿ ನೋಡಿದ್ರೆ ನಾವು ಎಲ್ಲಿದ್ದೀವಿ ಅಲ್ಲೇ ಇದೀವಿ ಇನ್ನು ಕೂಡ ಸೊ ಹಾಗಾಗಿ ಜನ ಕೂಡ ಬದಲಾವಣೆಯನ್ನು ಬಯಸ್ತಾ ಇದ್ರೆ ಬದಲಾವಣೆ ಗಾಳಿ ಬೀಸಿದೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೀರ ಈಗ ತಾವು ಸಹ ಯುವಕರಿದಿರಾ ವಿಶೇಷವಾಗಿ ಸಾಕಷ್ಟು ಬೆಳಗಾವಿ ಲೋಕಸಭಾ ಕ್ಷೇತ್ರ ಸಾಕಷ್ಟು ಯುವ ಜನತೆ ಇದೆ ಆ ಎಲ್ಲ ಯುವ ಮತದಾರರಿಗೆ ಏನ್ ಹೇಳಿಕ್ ಬಯಸ್ತೀರಾ ಸರ್ ಯುವ ಮತದಾರರಲ್ಲಿ ಬಹಳ ಉತ್ಸಾಹ ಇದೆ ಈ ಬಾರಿ ನಾನು ಪ್ರತಿಯೊಂದು ಚುನಾವಣೆ ಯಾವ್ದಾದ್ ಮಾಡ್ತೀನಿ ನಮ್ಮ ಮನೆಯಲ್ಲಿ ಇದ್ದಂತ ಚುನಾವಣೆಗಳು ಬಟ್ ಈ ಬಾರಿ ವಿಶೇಷವಾಗಿ ಒಬ್ಬ ಯುವಕನಿಗೆ ಅವಕಾಶ ಸಿಕ್ಕಿದ್ರಿಂದ ಯುವಕರು ಹೆಚ್ಚಿನ ಹೆಚ್ಚು ಇವತ್ತು ಗೆ ಬರ್ತಾ ಇದಾರೆ ಯುವಕರು ಹೆಚ್ಚಿನ ಹೆಚ್ಚು ಇವತ್ತು ನಮ್ಗೆ ಬೆಂಬಲ ತೋರಿಸ್ತಾ ಇದಾರೆ ಹಿರಿಯ ರಾಜಕಾರಣಿ ಒಂದ್ ರೀತಿ ಜಗದೀಶ್ ಶೆಟ್ಟರ್ ಅವರು ನಿಮ್ಮ ಒಂದ್ ರೀತಿ ಜೆ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಯಾವ ರೀತಿ ಇದೆ ಸರ್ ಏನು ಹುಬ್ಳಿಯಿಂದ ಬಂದು ಇಲ್ಲಿಗೆ ಏನ್ ಅಂತ ಬಿಟ್ಟು ಅವ್ರ ಪಕ್ಷದವರೇ ಮಾತಾಡ್ತಾವ್ರೆ ಅವ್ರು ಹಿರಿಯ ರಾಜಕಾರಣಿ ಅವರು ಹೋದ್ ಬಾರಿ ಮುಖ್ಯಮಂತ್ರಿ ಕೂಡ ಆದವ್ರು ಆದ್ರೆ ಆದ್ರೂ ಮನೆ ಮಗ ಮನೆ ಮಗನೇ ಬೆಳಗಾವಿ ಮಗ ಬೆಳಗಾವಿ ಮಗನ ಕೈ ಇಡ್ತಾರೆ ಬೆಳಗಾವಿ ಮಹಾಜನತೆ ಎಲ್ಲಾ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನು ಹುಮ್ಮಸ್ಸು ತುಂಬಲಿಕ್ಕೆ ಇಷ್ಟಪಡ್ತೀರಾ ನಿಮ್ಮ ಗೆಲುವಿಗಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಇಷ್ಟೇ ಹೇಳಿಕ್ ಬಯಸ್ತೀನಿ ನಿಮ್ಮಲ್ಲಿ ಶಕ್ತಿ ಬಹಳ ಇದೆ ನಿಮ್ಮಲ್ಲಿ ತಾಕತ್ತು ಬಹಳ ಇದೆ ನೀವು ಹೋದ್ ಬರಿ ಬೈ ಇಲೆಕ್ಷನ್ ಅಲ್ಲಿ ನಿಮ್ಮ ಶಕ್ತಿಯನ್ನು ತೋರಿಸ್ಕೊಟ್ಟಿದೀರ ಇನ್ನು ಬರೀ ಇಪ್ಪತ್ ದಿನ ಮಾತ್ರ ಉಳಿದಿದೆ ಆ ಶಕ್ತಿ ಇನ್ನೊಮ್ಮೆ ತೋರ್ಸ್ಬೇಕು ಇನ್ನು ಹೆಚ್ಚಿನ ಕೆಲಸ ಮಾಡ್ಬೇಕು ನಾವು ಈ ಬಾರಿ ಕನಿಷ್ಠ ಎರಡು ಲಕ್ಷ ಮತಗಳ ಅಂತ ನಾವು ಗೆದ್ದ ಗೆಲ್ತುವ ವಿಶ್ವಾಸ ಇದೆ ಇವಿಷ್ಟು ಒಟ್ಟಾರ ಶೇಕರೆ ಗೊತ್ತಾಯ್ತಲ್ಲ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಮುರಾಳಾಳ ಹೆಬ್ಬಳ್ಕರ್ ಸಾಹೇಬ್ರ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಥ್ಯಾಂಕ್ ಯು ತಾಜಾ ಸುದ್ದಿಗಾಗಿ ಟಿವಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ